Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ನಾನು ತಾಲಿಪಟ್ಟು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಗೋಧಿ ಹಿಟ್ಟು ಅರ್ಧ ಕೆ ಜಿ ತೆಗೆದುಕೊಂಡಿದ್ದೀನಿ. ಅದರ ಜೊತೆಗೆ ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ. ಇಷ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಅದರ ಜೊತೆಗೆ ತುರಿದಿಟ್ಕೊಂಡಂತಹ ಆಲೂಗಡ್ಡೆನ ಸೇರಿಸ್ತಾ ಇದ್ದೀನಿ. ಒಂದು ಆಲೂಗಡ್ಡೆ ದಪ್ಪದಾಗಿರುವಂತಹ ಆಲೂಗಡ್ಡೆನ ಸೇರಿಸ್ತಾ ಇದ್ದೀನಿ. ಮತ್ತು ಮೂಲಂಗಿ, ಒಂದು ಮೂಲಂಗಿ ತುರಿದಿಟ್ಕೊಂಡಿರೋದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಕ್ಯಾರೆಟು ಒಂದು ಎರಡು ಕ್ಯಾರೆಟನ್ನು ತುರಿದಿಟ್ಕೊಂಡಿರೋದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಈರುಳ್ಳಿ ಒಂದು ಎರಡು ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ನೋಡಿ, ಈ ರೀತಿ ಕಟ್ ಮಾಡಿರೋದನ್ನು ಒಂದು ಐದು ಹಸಿಮೆಣಸಿನ್ಕಾಯನ್ನು ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ನೋಡಿ, ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಮತ್ತು ಅದರ ಜೊತೆಗೆ ಶೇಂಗಾನ ಪುಡಿ ಮಾಡಿಕೊಂಡು ಇಟ್ಕೊಂಡಿರೋದನ್ನು ಸೇರಿಸ್ತಾ ಇದ್ದೀನಿ. ಶೇಂಗಾ ಪುಡಿ, ಇದು ಕಳೆ ಬೀಜದ ಪುಡಿ. ಇದರ ಜೊತೆಗೆ ನಾನು ಒಂದೂವರೆ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಅದಕ್ಕೆ ತಣ್ಣೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ನಾವು ಐದು ನಿಮಿಷ ಹತ್ತು ನಿಮಿಷ ಹಾಗೆ ಬಿಡೋಣ, ಪ್ಲೇಟನ್ನು ಮುಚ್ಚಿ. ಈಗ ನಾವು ತಾಲಿಪಟ್ಟನ್ನು ಮಾಡೋ ಮಾಡೋದನ್ನು ನೋಡೋಣ ಹೇಗೆ ಮಾಡಬೇಕಂತ. ಪಾನನ್ನು ಇಟ್ಕೊಳ್ಳೋಣ, ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ಸ್ವಲ್ಪ ಆಯಿಲನ್ನು ಸವರೋಣ. ಮತ್ತು ನೋಡಿ, ನೀರನ್ನು ಇಟ್ಕೊಂಡು ನೀರನ್ನು ನಲ್ಲಿ ಕೈಯನ್ನು ಡಿಪ್ ಮಾಡ್ಕೊಳ್ಳೋಣ. ಈಗ ಮಿಶ್ರಣವನ್ನು ತೆಗೆದುಕೊಂಡು ಸ್ವಲ್ಪ ಸ್ವಲ್ಪ ತೆಗೆದುಕೋಬೇಕು. ಜಾಸ್ತಿ ಅಗಲ ಅಂತಂದರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ತಾಲಿಪಟ್ಟು ತುಂಬ ಚೆನ್ನಾಗಿರುತ್ತೆ. ತೆಳುವಾಗಿ ಸ್ವಲ್ಪ, ಅಷ್ಟು ಮಂದ ಬೇಡ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋಣ. ಇದು ಕುಡಿಯೋ ನೀರು. ಕುಡಿಯೋ ನೀರಲ್ಲಿ ಆ ನೀರಲ್ಲಿ ನಾವು ಡಿಪ್ ಮಾಡಿಕೊಂಡು ಮಾಡ್ಕೊಳ್ಳೋಣ. ಈಗ ತಟ್ಟಿದ್ದ ತಾಲಿಪಟ್ಟು ಮೇಲೆ ಆಯಿಲನ್ನು ಸ್ವಲ್ಪ ಹಾಕೋಣ.
ಬೇಯಲಿ, ಮತ್ತೊಂದು ಕಡೆ ತಿರುಗಿಸ್ಬೇಕಾಗತ್ತೆ. ಈಗ ನಾವು ಮತ್ತೊಂದು ಕಡೆ ತಿರುಗಿಸೋಣ. ಈ ಕಡೆ ಕೂಡ ಸ್ವಲ್ಪ ಆಯಿಲನ್ನು ಸವರೋಣ. ಚೆನ್ನಾಗಿ ಬೆಂದ್ರೇ ಫ್ರೆಂಡ್ಸ್ ಚೆನ್ನಾಗಿರೋದು, ಕಪ್ಪಗಾಗುತ್ತೆ ಅಂದ್ಕೋಬೇಡಿ. ಅದು ಎಷ್ಟು ಚೆನ್ನಾಗಿ ಬೆಂದರೆ ಅಷ್ಟು ರುಚಿಯಾಗಿರುತ್ತೆ ತಾಳಿಪಟ್ಟು. ಒಂದೆರಡು ಸಲ ಈ ರೀತಿ ಆ ಕಡೆ ಈ ಕಡೆ ತಿರುಗಿಸ್ಕೊಂಡು ನಾವು ಫ್ರೈ ಮಾಡ್ಕೊಳ್ಳೋಣ. ತಾಳಿಪಟ್ಟು ಮಾಡುವಾಗ ಆಫ್ ಸಿಮ್ಮನ್ನು ಇಟ್ಕೊಳ್ಳಿ, ಯಾಕಂದರೆ ಚೆನ್ನಾಗಿ ಬೇಯಬೇಕಾಗತ್ತೆ. ಚೆನ್ನಾಗಿ ಬೆಂದಷ್ಟು ಚೆನ್ನಾಗಿ ರುಚಿಯಾಗಿರುತ್ತೆ. ಆ ಕಡೆ ಈ ಕಡೆ ತಿರುಗಿಸಿ ಈ ರೀತಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಇರುತ್ತೆ ತಾಲಿಪಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ನಾವು ಪ್ಲೇಟಿಗೆ ತೆಗೆದುಕೊಳ್ಳೋಣ. ಈಗ ಮತ್ತೊಂದು ಸಲ ನಾವು ಹಾಕುವಾಗ ನೀರನ್ನು ಚಿಮುಕಿಸ್ಬೇಕಾಗತ್ತೆ, ಯಾಕಂದರೆ ತುಂಬಾ ಪಾನು ಬಿಸಿ ಬಂದಿರುತ್ತೆ. ಹಾಗಾಗಿ ಅನಂತರ ಸ್ವಲ್ಪ ಆಯಿಲನ್ನು ಹಾಕಿ ಸವರೋಣ. ಫಸ್ಟ್ ಟೈಮು ನೀವು ನೀರೇನು ಹಾಕಬೇಕಾಗಿಲ್ಲ, ಯಾಕಂದರೆ ಬಿಸಿ ಬಂದಿರಲ್ಲ ಪಾನು. ಮತ್ತು ನೀವು ಹಾಕಿದಾಗೆಲ್ಲ ಸ್ವಲ್ಪ ನೀರನ್ನು ಚುಮುಕಿಸ್ಬಿಟ್ಟು ಮತ್ತು ಈ ರೀತಿ ತಾಲಪಟ್ಟನ್ನು ಮಾಡ್ಕೊಳ್ಳಿ. ತುಂಬ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ತಾಲಿಪಟ್ಟು ಮಾಡ್ಕೊಂಡು ತಿನ್ನಿ. ಉಪ್ಪಿನಕಾಯಿ ಜೊತೆ ತಿನ್ಬೋದು, ಚಟ್ನಿ ಜೊತೆ, ಶೇಂಗಾ ಚಟ್ನಿ ಜೊತೆ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ತಾಲಿಪಟ್ಟನ್ನು ನಾವು ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ತುಂಬ ರುಚಿಯಾದಂತಹ ತಾಲಿಪಟ್ಟು ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ತಾಲಿಪಟ್ಟು, ತಿನ್ನೋಕ್ಕೆ ಅಷ್ಟೇ ರುಚಿಯಾಗಿರುತ್ತೆ. ನೀವು ಚಟ್ನಿ ಜೊತೆ ತಿನ್ಬೋದು, ಇಲ್ಲಾಂದರೆ ಯಾವುದಾದ್ರೂ ಪಿಕ್ಕಲ್ಸ್ ಇರುತ್ತೆ, ಮ್ಯಾಂಗೋ ಪಿಕ್ಕಲ್ಸ್ ಆಗಲಿ, ಇಲ್ಲಾಂದರೆ ವಾಟ್ರು ಆಪಲ್ ಪಿಕ್ಕಲ್ಸ್ ಆಗಲಿ, ವೆಜಿಟೇಬಲ್ ಪಿಕ್ಕಲ್ಸ್ ಆಗಲಿ, ಇಂಥವುಗಳ ಜೊತೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಶೇಂಗಾ ಚಟ್ನಿ ಇನ್ನೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತಾಲಿಪಟ್ಟು ಸೂಪರ್ ಸೂಪರ್ ಸೂಪರ್.
ಹನ್ನೊಂದು ತಾಲಿಪಟ್ಟಾಗಿದೆ ನೋಡಿ. ಎಷ್ಟು ರುಚಿಯಾಗಿರುತ್ತೆ ಅಂತಂದರೆ ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಬೇಗನೆ ಆಗುತ್ತೆ ತಾಲಿಪಟ್ಟು. Super friends, thank you, thank you very much.